ನಮಸ್ಕಾರ, 30 ನಿಮಿಷ 30 ಸುದ್ದಿಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. 30 ನಿಮಿಷ 30 ಸುದ್ದಿಯಲ್ಲಿ ಬೆಳಗ್ಗೆಯಿಂದ ಆಗಿರುವಂತಹ ಬೆಳವಣಿಗೆಗಳು, ಮಧ್ಯಾಹ್ನ ನಂತರ ಆಗಬಹುದಾದಂತಹ ಪ್ರಮುಖ ಬೆಳವಣಿಗೆಗಳ ಸುದ್ದಿಗಳನ್ನ ಒಂದೊಂದಾಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ನೋಡ್ತಾ ಹೋಗೋಣ. ಕರ್ನಾಟಕ ಸರ್ಕಾರ ಪ್ರತಿ ಮನೆಯ ಮೇಲೆ ತ್ರಿವರ್ಣ ಧ್ವಜ ಅಭಿಯಾನದ ಉತ್ತೇಜನಕ್ಕಾಗಿ ಜಾಹೀರಾತು ನೀಡಿದೆ. ಆದರೆ ಜಾಹೀರಾತಿನಲ್ಲಿ Jawaharlal Nehru ಭಾವಚಿತ್ರ ಕೈಬಿಟ್ಟಿರುವಂತದ್ದು ಪ್ರತಿಪಕ್ಷ congress ಕಣ್ಣನ್ನ ಕೆಂಪಗಾಗಿಸಿದೆ. ಸಿಎಂ ಬೊಮ್ಮಾಯಿ ತಮ್ಮ ಕೆಲಸ ಉಳಿಸ್ಕೊಳ್ಳಿಕ್ಕೆ ಹತಾಶ ಪ್ರಯತ್ನಗಳನ್ನ ಮಾಡ್ತಿದ್ದಾರೆ. ಇವರು ಸಿಎಂ ಆಗಿರುವಾಗ ಬಿಡುಗಡೆ ಮಾಡಿರುವಂತಹ ಜಾಹೀರಾತಿನಲ್ಲಿ Nehru ಫೋಟೋ ಇಲ್ಲದಿರುವಂತದ್ದು ಬೊಮ್ಮಾಯಿ ತಂದೆಯವರಿಗೆ ಆದ ಅವಮಾನ ಅಂತ ಜೈರಾಮ್ ರಮೇಶ್ ಅವರು ಕಿಡಿಕಾರಿದ್ದಾರೆ. ಬಿಜೆಪಿ ಜಾಹೀರಾತಿನ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಿರುವಂತಹ ಕೆಪಿಸಿಸಿ ಅಧ್ಯಕ್ಷ dk shivakumar siddaramaiah ಸಿಎಂ ಕ್ಷಮೆ ಕೇಳಬೇಕೆಂದು ಒತ್ತಾಯಿಸಿದ್ದಾರೆ. ಇನ್ನು priyank kharge ಟ್ವೀಟ್ ಅನ್ನು ಮಾಡಿ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದಾರೆ.
ನಾನು ಬೊಮ್ಮಾಯಿ ಅವ್ರ ಹತ್ರ ನಾನು ಎಕ್ಸ್ಪೆಕ್ಟ್ ಮಾಡಲಿಲ್ಲ. ಇವತ್ತು ನಾನು TV ಇದನ್ನು ನೋಡಿದೆ, ಏನ ಅಡ್ವರ್ಟೈಸ್ಮೆಂಟ್ ನೋಡಿದೆ. ಏನು Jawaharlal Nehru ಅವರು ಫೋಟೋ ಹಾಕಿದ್ರೆ ನಿಮ್ಗೆ ಅವಮಾನ ಏನ್ರಿ? Chief minister should be large hearted, you can't change the history. Jawaharlal Nehru freedom ಜೈಲಲ್ಲಿ ಇದ್ದ ಜೊತೆಗೆ ಆಸ್ತಿನ ಪಡ್ಕೊಂಡ ಜೊತೆಗೆ ಮೊದಲನೇ ಪ್ರಧಾನಮಂತ್ರಿಯಾಗಿ ರಾಷ್ಟ್ರಕ್ಕೆ ಧ್ವಜ ಹಾರಿಸಿ ಅವ್ರ ಕಾಲದಲ್ಲಿ ಸಂವಿಧಾನ ಕೊಟ್ಟು ತಿರಂಗ ಕೊಟ್ಟು ಎಲ್ಲ ಕೊಟ್ಟಿದ್ದಾರೆ. Can't change the history. I don't know why you are going. ನಮ್ಮ ಕಲ್ಚರ್ ಅಲ್ಲ ಅದು, ನಮ್ಮ ಕರ್ನಾಟಕದ culture. You are the chief minister, I am telling you. Why you ಈಗ ನಿಮ್ಮ ಫಾದರ್ ಚೀಫ್ ಮಿನಿಸ್ಟರ್ ಅಲ್ಲ ಅಂತ ಹೇಳಕ್ಕಾಗ್ತದಾ?
ಕೊಳಕು ರಾಜಕಾರಣ ಮಾಡ್ತಾ ಇದ್ದಾರೆ. ಕೊಳಕು ಮನುಷ್ಯಗಳಿದಾವಲ್ಲ, ಅವ್ರು ಯಾವಾಗಲೂ ಕೂಡ ಕೊಳಕು ರಾಜಕಾರಣ ಮಾಡೋರು. ಈಗಾಗಲೇ ಅಧ್ಯಕ್ಷರು ಹೇಳದಂತೆ Nehruರವರು ಇಡೀ ಜಗತ್ತಿಗೆ ಗೊತ್ತು, ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದವರು. ಸುಮಾರು 9-10 ವರ್ಷಗಳ ಕಾಲ ಜೈಲಿನಲ್ಲಿದ್ದಂಥವರು. ದೇಶಕ್ಕೋಸ್ಕರ ಇಡೀ ಕುಟುಂಬ ತ್ಯಾಗ ಮಾಡಿದೆ. Nehru ಅವರು, ಮೋತಿಲಾಲ್ Nehru, ಇಂದಿರಾ ಗಾಂಧಿಯವರು, ರಾಜೀವ್ ಗಾಂಧಿಯವರು, ಕಮಲಾ Nehru ಅವರು ಎಲ್ಲರೂ ಕೂಡ ತ್ಯಾಗ ಮಾಡಿರ್ತಕ್ಕಂಥ ಕುಟುಂಬ. ಅವರು ಫೋಟೋ ತೆಗಿ.
Nehru ಫೋಟೋ ವಿವಾದಕ್ಕೆ ಪರಿಷತ್ನ ಬಿಜೆಪಿ ಸದಸ್ಯ ಎನ್ ರವಿಕುಮಾರ್ ಹೊಸ ಟ್ವಿಸ್ಟ್ ಅನ್ನು ಕೊಟ್ಟಿದ್ದಾರೆ. ಉದ್ದೇಶಪೂರ್ವಕವಾಗಿಯೇ Nehru ಭಾವಚಿತ್ರ ಕೈಬಿಟ್ಟಿದ್ದೇವೆ ಅಂತ ಸಮರ್ಥನೆ ಮಾಡ್ಕೊಂಡಿದ್ದಾರೆ. Nehru ದೇಶ ವಿಭಜನೆಗೆ ಕಾರಣರಾದಂಥವರು. ಸ್ವಾತಂತ್ರ್ಯ ಬಂದ ನಂತರ congress ವಿಸರ್ಜಿಸಿ ಅಂತ ಗಾಂಧೀಜಿ ಹೇಳಿದ್ರು. ಆದ್ರೆ Nehru congress ಅನ್ನ ವಿಸರ್ಜಿಸಲಿಲ್ಲ ಅಂತ ರವಿಕುಮಾರ್ ಅವರು ಕಿಡಿಕಾರಿದ್ದಾರೆ.
ಈ ಪ್ರಪಂಚದಲ್ಲಿನ ದೊಡ್ಡ ಸ್ಟ್ಯಾಚ್ಯೂವನ್ನು ನಿರ್ಮಾಣ ಮಾಡಿದವರು ನಾವು, congress ಅಲ್ಲ, ಸರ್ದಾರ್ ಪಟೇಲ್ರ ಸ್ಟ್ಯಾಚ್ಯೂವನ್ನು. ಹಾಗಾಗಿ ನಾವು ಉದ್ದೇಶಪೂರ್ವಕವಾಗಿಯೇ Nehru ಅವರ ಭಾವಚಿತ್ರವನ್ನು ನಾವು ಹಾಕೋದು.
ರವಿಕುಮಾರ್ ಮಾತ್ರ ಅಲ್ಲ, ರಾಜ್ಯ ಬಿಜೆಪಿ ಕೂಡ Nehru ವಿರುದ್ಧ ಕಿಡಿಕಾರಿದೆ. Nehru ದೇಶ ಇಬ್ಬಾಗ ಮಾಡಿದ್ರು ಅಂತ ಭಾರತ ಪಾಕಿಸ್ತಾನ ಇಬ್ಬಾಗ ವಿಡಿಯೋ ಶೇರ್ ಮಾಡಿಕೊಂಡಿದೆ. ಬೆಂಗಳೂರಿನ ಕೆಆರ್ ಸರ್ಕಲ್ ಹಾಗೂ ಹಡ್ಸನ್ ಸರ್ಕಲ್ನಲ್ಲಿ congress ಅಳವಡಿಸಿದ ಟಿಪ್ಪು ಭಾವಚಿತ್ರ ಇದ್ದಂತ ಫ್ಲೆಕ್ಸ್ ಅನ್ನ ರಾಷ್ಟ್ರ ರಕ್ಷಣಾ ಪಡೆ ಹರಿದು ಹಾಕಿದೆ. ಪುನೀತ್ ಕೆರೆಹಳ್ಳಿ ಮತ್ತು ಆತನ ಸಹಚರರು ಟಿಪ್ಪು ಫ್ಲೆಕ್ಸ್ ಅನ್ನ ಹರಿದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಶಿವಮೊಗ್ಗದಲ್ಲಿ ವೀರ ಸಾವರ್ಕರ್ ಭಾವಚಿತ್ರ ವಿವಾದ ಎಬ್ಬಿಸಿದಂತ ಪ್ರತೀಕಾರವಾಗಿ congress ಪಕ್ಷ ಅಳವಡಿಸಿದ್ದಂತ ಟಿಪ್ಪು ಭಾವಚಿತ್ರದ ಫ್ಲೆಕ್ಸ್ ಹರಿದು ಹಾಕಲಾಗಿದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ congress ನೀಡಿದ ದೂರಿನ ಆಧಾರದ ಮೇಲೆ ಪುನೀತ್ ಕೆರೆಹಳ್ಳಿ ಸೇರಿದಂತೆ ನಾಲ್ವರನ್ನ ವಶಕ್ಕೆ ಪಡೆಯಲಾಗಿದೆ.
ವೀರ ಸಾವರ್ಕರ್ ಅವ್ರದ್ದು ಅರ್ಧ ಹಾಕಿದ್ರಲ್ಲ, ಎರಡು ಕರಿನೀರಿನ ಶಿಕ್ಷೆಯನ್ನು ಅನುಭವಿಸಿದಂತ ವೀರ ಸಾವರ್ಕರ್ ಸ್ವತಂತ್ರ ಹೋರಾಟಗಾರ ಅಲ್ಲ. ಇವನು ಅವನು ಸ್ವತಂತ್ರ ಹೋರಾಟಗಾರ? ಇವನು ಸ್ವತಂತ್ರ ಹೋರಾಟಗಾರನಾ? ಇಲ್ಲಿ ರಾಣಿ ಚೆನ್ನಮ್ಮ ಅವ್ರದ್ದು ಹಾಕಿ, ಇಲ್ಲಿ ಸಂಗೊಳ್ಳಿ ರಾಯಣ್ಣನವ್ರದ್ದು ಹಾಕಿ, ಇಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನವ್ರದ್ದು ಹಾಕಿ. ಹೈಕೋರ್ಟ್ ಹೇಳಿದೆ Tipu Sultan ಸ್ವತಂತ್ರ ಹೋರಾಟಗಾರ ಅಲ್ಲ ಅಂತ. ಯಾರ್ರೀ ಹಾಕೋಕ್ ನೀವು? ಇದ್ರಲ್ಲಿ ಗಲಾಟೆ ಮಾಡೋದು ಬೇಡ, ದೊಡ್ಡದ್ ಮಾಡ್ಕೊಳ್ಳೋದು ಬೇಡ, ಇಲ್ಲಿ ಏನೋ ಒಂದು ಹಾಕೊಳ್ಳಿ ಅಂತ ಸುಮ್ಮನೆ ಆದ್ರೆ ಶಿವಮೊಗ್ಗದಲ್ಲಿ ನೀವು ವೀರ ಸಾವರ್ಕರ್ದು ತೆಗಿಸ್ತೀರಾ? ಇವತ್ತು ಶಿವಮೊಗ್ಗದಲ್ಲಿ ವೀರ ಸಾವರ್ಕರ್ ಅವ್ರದ್ದು ಅರ್ಧ ಹಾಕಿದ್ರಲ್ಲ, ಎರಡು ಕರಿನೀರಿನ ಶಿಕ್ಷೆಯನ್ನು ಅನುಭವಿಸಿದಂತ ವೀರ ಸಾವರ್ಕರ್.
ಸ್ವಾತಂತ್ರ್ಯ ಹೋರಾಟದಲ್ಲಿ ಟಿಪ್ಪು ಕಡೆಗಣಿಸಿ ಇತಿಹಾಸ ಮರೆ ಮಾಚ್ತಾ ಇದೆ ಅಂತ congress ಆರೋಪವನ್ನು ಮಾಡಿದೆ. ಆದ್ರಿಂದ ಟಿಪ್ಪು ಸಮಾಧಿಗೆ ಸನ್ಮಾನವನ್ನು ಮಾಡಿ ಟಿಪ್ಪುವಿನ ಇತಿಹಾಸವನ್ನು ತಿಳಿಸಲಿಕ್ಕೆ ಮುಂದಾಗಿದೆ. ಮೈಸೂರು congress ವತಿಯಿಂದ ಟಿಪ್ಪು ಸಮಾಧಿಗೆ ಚಾದರ ಹೊದಿಸಿ ಸನ್ಮಾನಿಸಿ ಗೌರವವನ್ನ ಸಮರ್ಪಣೆ ಮಾಡಲಾಯಿತು. ಅದಕ್ಕೂ ಮುನ್ನ ತನ್ವೀರ್ ಸೇಠ್ ನೇತೃತ್ವದಲ್ಲಿ ಮೆರವಣಿಗೆ ಮೂಲಕ ಟಿಪ್ಪು ಸಮಾಧಿ ಸ್ಥಳ ಗುಂಬಸ್ಗೆ ಆಗಮಿಸಲಾಯಿತು. ಶಿವಮೊಗ್ಗದ ಬೇರಿಸ್ ಮಾಲ್ನಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರ ಸಾಲಿನಲ್ಲಿ ಹಾಕಿದ್ದಂತ ಸಾವರ್ಕರ್ ಫೋಟೋ ತೆಗೆಸಲಾಗಿತ್ತು. ಇದೀಗ ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸಿದವರ ವಿರುದ್ಧ ಕೇಸನ್ನ ದಾಖಲು ಮಾಡಲಾಗಿದೆ. ದೊಡ್ಡಪೇಟೆ ಠಾಣೆಯಲ್ಲಿ ಕೇಸ್ ಬುಕ್ ಮಾಡಲಾಗಿದೆ. ಸ್ವಾತಂತ್ರ್ಯ ಹೋರಾಟಗಾರರ ಭಾವಚಿತ್ರದ ಕುರಿತು ಕೆಲ ಸಾರ್ವಜನಿಕರು ಆಕ್ಷೇಪವೆತ್ತಿದ್ರು. ವೀರ್ ಸಾವರ್ಕರ್ ಭಾವಚಿತ್ರದ ಬದಲು ಮುಸ್ಲಿಂ ಹೋರಾಟಗಾರರ ಭಾವಚಿತ್ರ ಹಾಕಿ ಅಂತ ಘೋಷಣೆ ಕೂಗಿದ್ರು. ಜೊತೆಗೆ ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರು. ಆದ್ರಿಂದ ಕೆಲವರನ್ನ ಇಂದು ವಿಚಾರಣೆಗೆ ಒಳಪಡಿಸಲಾಗಿದೆ. ಆರೋಪಿಗಳನ್ನ ಬಂಧಿಸಿ ಶಿಕ್ಷೆ ನೀಡಬೇಕು ಅಂತ ಯಡಿಯೂರಪ್ಪನವರು, ಸಂಸದ ರಾಘವೇಂದ್ರ ಸೇರಿದಂತೆ ಹಲವು ಸಚಿವರು ಒತ್ತಾಯವನ್ನ ಮಾಡಿದ್ದಾರೆ.
ಸಾವರ್ಕರ್ ಅವರ ಫೋಟೋವನ್ನು ತೆಗೆದುಹಾಕಬೇಕು ಅಂತೇಳಿ ಒತ್ತಾಯ ಮಾಡಿ ವೀರ ಸಾವರ್ಕರ್ಗೆ, ಸ್ವಾತಂತ್ರ್ಯ ಹೋರಾಟಗಾರರಿಗೆ ಅಪಮಾನ ಮಾಡುವಂಥ ಅಕ್ಷಮ್ಯ ಅಪರಾಧವನ್ನು ಅವನು ಮಾಡಿದ್ದಾರೆ. ಅವರನ್ನು ಈಗಾಗಲೇ ಬಂಧಿಸಿದ್ದಾರೆ. ಈ ರೀತಿ ಹೇಳಿಕೆಯನ್ನು ಕೊಡುವಂಥ, ಈ ರೀತಿ ಅಪಮಾನ ಮಾಡುವಂಥ ವ್ಯಕ್ತಿಗಳಿಗೆ ಶಿಕ್ಷೆ ಆದಾಗ ಮಾತ್ರ ಈ ರೀತಿಯ ಘಟನೆಗಳು ಮರುಕಳಿಸೋದಿಲ್ಲ.
ಇಡೀ ವಿಶ್ವವನ್ನೇ ಕೊಂಡಾಡ್ತಿರುವಂಥ ವೀರ ಸಾವರ್ಕರ್ ಬಗ್ಗೆ ಹಗುರವಾಗಿ ಮಾತನಾಡಿ ಈ ಘಟನೆ ನಡೆದಿರುವಂಥದ್ದು ಎಲ್ರಿಗೂ ನೋವು ತರುವಂಥ ಸಂಗತಿ. ನಾನು ಈ ವಿಷಯದಲ್ಲಿ ಯಾರೂ ಕಾನೂನನ್ನು ಕೈಗೆ ತಗೊಳ್ಳದೇನೆ ಶಾಂತಿ ರೀತಿಯಲ್ಲಿ ವರ್ತಿಸಬೇಕು. ಈಗಾಗಲೇ ಅವನ ತಿಳಿಗೇಡಿಯನ್ನು ಬಂಧಿಸಿದರೆ ಅವನಿಗೆ ಸೂಕ್ತವಾದ ಶಿಕ್ಷೆನೂ ಆಗುತ್ತೆ. ಅದಕ್ಕೆ ಸಾರ್ವಜನಿಕರು ಸಹಕರಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ.
ಬೆಂಗಳೂರಿನ ಚಾಮರಾಜಪೇಟೆ ಮೈದಾನ ಧ್ವಜಾರೋಹಣಕ್ಕೆ ಸಿದ್ಧವಾಗಿದೆ. ನಾಳೆ ಬೆಳಗ್ಗೆ 10 ಗಂಟೆಗೆ ಈದ್ಗಾ ಮೈದಾನದಲ್ಲಿ ಕಂದಾಯ ಇಲಾಖೆ ಕಾರ್ಯದರ್ಶಿ ನೇತೃತ್ವದಲ್ಲಿ ಧ್ವಜಾರೋಹಣ ನಡೆಯಲಿದೆ. ಕಾರ್ಯಕ್ರಮಕ್ಕೆ ಧಾರ್ಮಿಕ ಸಂಘ ಸಂಸ್ಥೆಗಳಿಗೆ ಆಹ್ವಾನ ನೀಡಿಲ್ಲ. ಅದರ ಬದಲಿಗೆ 500 ಶಾಲಾ ಮಕ್ಕಳು, 200 ಸಾರ್ವಜನಿಕರಿಗೆ ಮಾತ್ರ ಅವಕಾಶ ಕೊಡಲಾಗಿದೆ. ಶಾಲಾ ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಡಲಿದ್ದಾರೆ. ಇನ್ನು ಈದ್ಗಾ ಮೈದಾನಕ್ಕೆ 600 ಪೊಲೀಸರನ್ನ ನಿಯೋಜನೆ ಮಾಡಲಾಗಿದ್ದು ಸಿಸಿಟಿವಿಯನ್ನ ಅಳವಡಿಸಲಾಗಿದೆ. ಮೈದಾನದ ಬಳಿ ಯಾರೇ ಕಿರಿಕ್ ಮಾಡಿದ್ರೂ ಕೂಡ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಲಾಗುತ್ತಂತೆ.
ಹಾಕ್ಬೇಡಿ ನೀವು ಅಂತೇಳಿ ನಮ್ಮ ಸರ್ಕಲ್ ಮರಿ ಏರೇಸ್ವಾಮಿ ಅವರು ಹೇಳಿದರು. ಅದಕ್ಕೆ ನಾವು ಹೇಳಿದ್ವಿ, ಸರ್ ಇದನ್ನ ನಾವು ಗೌರ್ಮೆಂಟ್ಗೆ ಎಚ್ಚೆತ್ಸೋಕ್ಕೆ ನಾವೇ ಕಾರಣ. ಮೇಯ್ನು ನಮ್ಮ ಒಕ್ಕೂಟ ಏನಿದೆ ಚಾಮರಾಜಪೇಟೆಯಲ್ಲಿ, ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಂದು 108 ಒಕ್ಕೂಟಗಳಿದ್ದಾವೆ, ಬಗೆ ಬಗೆಯ ಒಕ್ಕೂಟಗಳು. ಅವೆಲ್ಲ ಒಟ್ಟಾಗಿ ಸೇರಿ ನಾವು ದನಿ ಎತ್ತಿರೋದು ನಾವು ಚಾಮರಾಜಪೇಟೆ ಒಕ್ಕೂಟ ಅಂತ ಮಾಡ್ಕೊಂಡಿದ್ವಿ ನಾವು. ಅದನ್ನೇ ಇವತ್ತು ಹಾಕ್ಬೇಡಿ ಅಂದರೆ ನಾವು ಎಲ್ಲಿ ಹಾಕೋದು? ಇಲ್ಲ ನೀವು ಫ್ಲೆಕ್ಸ್ ಇಲ್ಲಿ ಹಾಕ್ಬೇಡಿ ಅಂದರು. ಫಸ್ಟ್ ಹೇಳಿದ್ರು ನಾವು ಅಲ್ಲಿ ಕಟ್ಟೋದು, ಇಲ್ಲ ಕಟ್ಟಬೇಡಿ ನೀವು ಅಲ್ಲಿ ಅಂದರು. ಸರಿ ಸರ್ ಆಯ್ತು, ಇದು ಗೌರ್ಮೆಂಟ್ ಕಾರ್ಯಕ್ರಮ ನಡೀತಾ ಇದೆ, ನೀವು ಕಟ್ಟಬೇಡಿ ಅಂದರು. ಸರಿ ಆಯ್ತು ಸರ್, ನಾವು ಈ ಬೌಂಡ್ರಿನ ಆಚೆ ಕಟ್ತೀವಿ ಅಂದರೆ ಇವಾಗ ನಾವು ಏನು ಕಟ್ಟಿದೀವಲ್ಲ ಇದನ್ನ ಕಟ್ಟಬೇಡಿ ಅಂದರೆ ನಾವು ಎಲ್ಲಿ ಕಟ್ಕೊಳ್ಳೋದು?
ಇದರ ಮಧ್ಯೆ ಚಾಮರಾಜಪೇಟೆ ನಾಗರಿಕರ ಒಕ್ಕೂಟ ವೇದಿಕೆ ಕಾರ್ಯಕರ್ತರು ಮೈದಾನದ ಹೊರಗಡೆ ಬ್ಯಾನರ್ ಕಟ್ಟಲಿಕ್ಕೆ ಯತ್ನವನ್ನು ಮಾಡಿದ್ರು. ಫ್ಲೆಕ್ಸ್ ಕಟ್ಟುವುದನ್ನ ತಡೆದಂತ ಪೊಲೀಸರ ಜೊತೆ ವಾಕ್ಸಮರವನ್ನ ನಡೆಸಿದ್ರು. ನಿಮ್ಮಂತೆ ಬೇರೆಯವರು ಬಂದು ಫ್ಲೆಕ್ಸ್ ಅನ್ನ ಕಟ್ಟಲಿಕ್ಕೆ ಅವಕಾಶ ಕೇಳ್ತಾರೆ, ಹಾಗೆಲ್ಲ ಕೊಡ್ಲಿಕ್ಕೆ ಆಗಲ್ಲ ಅಂತ ಪೊಲೀಸರು ಮನವೊಲಿಕೆಗೆ ಯತ್ನವನ್ನ ಮಾಡಿದ್ರು. 75ನೇ ಸ್ವಾತಂತ್ರ್ಯ ಅಮೃತ ಮಹೋತ್ಸವ ಹಿನ್ನೆಲೆಯಲ್ಲಿ ಆಗಸ್ಟ್ 15ರಂದು Congress ಪಕ್ಷದಿಂದ ಸ್ವಾತಂತ್ರ್ಯ ನಡಿಗೆ ನಡೆಯಲಿದೆ. ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ನ್ಯಾಷನಲ್ ಕಾಲೇಜು ಗ್ರೌಂಡ್ ವರೆಗೂ ಕೂಡ ಸ್ವಾತಂತ್ರ್ಯ ನಡಿಗೆ ನಡೆಯಲಿದೆ. ಪಾದಯಾತ್ರೆಯಲ್ಲಿ ಭಾಗಿಯಾಗುವವರಿಗೆ ಉಚಿತ ಧ್ವಜ ವಿತರಣೆ ಮಾಡಲೆಂದೇ 1 ಲಕ್ಷಕ್ಕೂ ಅಧಿಕ ರಾಷ್ಟ್ರ ಧ್ವಜಗಳು ಸಿದ್ಧವಾಗಿದ್ದಾವೆ. ಸ್ವತಃ dk shivakumar ಅವರೇ ಧ್ವಜಗಳ ಸಿದ್ಧತಾ ಕಾರ್ಯದಲ್ಲಿ ತೊಡಗಿದ್ದಾರೆ. ಸ್ವಾತಂತ್ರ್ಯ ಅಮೃತ ಮಹೋತ್ಸವ ಹಿನ್ನೆಲೆಯಲ್ಲಿ ವಿಜಯಪುರದ ಪ್ರಸಿದ್ಧ ಗೋಳುಗುಮ್ಮಟಕ್ಕೆ ವಿದ್ಯುತ್ ದೀಪಾಲಂಕಾರ ಮಾಡಲಾಗಿದೆ. ಭಾರತದ ತ್ರಿವರ್ಣ ಬಣ್ಣದಲ್ಲಿ ಗೋಳಗುಮ್ಮಟ ಕಂಗೊಳಿಸ್ತಾ ಇದೆ. ವಿಜಯಪುರದ ಆಲಮಟ್ಟಿ ಜಲಾಶಯಕ್ಕೂ ಕೂಡ ವಿದ್ಯುತ್ ದೀಪಾಲಂಕಾರ ಮಾಡಲಾಗಿರುವಂಥದ್ದು. ಆಲಮಟ್ಟಿ ಜಲಾಶಯದ 26 ಕ್ರಸ್ಟ್ ಗೇಟ್ಗೆ ಭಾರತದ ತ್ರಿವರ್ಣ ಬಣ್ಣದಲ್ಲಿ ಕಂಗೊಳಿಸುವಂತೆ ಮಾಡಲಾಗಿದೆ. ಪ್ರವಾಸಿಗರ ಕಣ್ಮನವನ್ನ ಸೆಳೀತಾ ಇದೆ ಈ ದೃಶ್ಯ.
ಹುಲಿ ಹೈದರದಲ್ಲಿ ಗಲಾಟೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಟ್ವಿಸ್ಟ್ ಸಿಕ್ಕಿದೆ. ಕನಕಗಿರಿ ಹಾಗೂ ಗಂಗಾವತಿಯ ಪೊಲೀಸ್ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಇಬ್ಬರು ಬಲಿಯಾಗಿದ್ದಾರೆ. ಪೊಲೀಸ್ ಅಧಿಕಾರಿಗಳನ್ನ ಕನಕಗಿರಿ ಹಾಗೂ ಗಂಗಾವತಿ ಶಾಸಕರು ಬೆಂಬಲಿಸಿದ್ದಾರೆ. ಹುಲಿ ಹೈದರ ಘಟನೆಗೂ ಮುನ್ನ ಕೆಲವರು ಚಾಕು ಹಿಡಿದು ಓಡಾಡಿದ್ದಾರೆ. ಆದರೆ ಅವರ ಮೇಲೆ ಕ್ರಮ ಕೈಗೊಂಡಿಲ್ಲ ಅಂತ congress ಮುಖಂಡ ಮುಕುಂದರಾವ್ ಭವಾನಿ ಮಠ ಆರೋಪವನ್ನು ಮಾಡಿದ್ದಾರೆ. ಅಲ್ಲದೆ ಘಟನೆಯಲ್ಲಿ ಅಮಾಯಕರನ್ನ ಬಂಧಿಸಲಾಗಿದೆ, ನಿಜವಾದ ಕಿಂಗ್ ಪಿನ್ಗಳನ್ನ ಬಿಡಲಾಗಿದೆ ಅಂತ ಕಿಡಿಕಾರಿದ್ದಾರೆ.
ಘರ್ಷಣೆಯಾಗಿ ಇಬ್ಬರು ಅಮಾಯಕ ವ್ಯಕ್ತಿಗಳನ್ನು ಸಾವನ್ನಪ್ಪಿದ್ದಾರೆ. ಇದಕ್ಕೆ ಈ ರಾಜಕೀಯ ಮತ್ತು ವೈಯಕ್ತಿಕ ಧಾರ್ಮಿಕ ಕಾರಣಗಳು ಎಷ್ಟು ಮುಖ್ಯ ಇದ್ದಾವೋ ಅಷ್ಟೇ ಮುಖ್ಯವಾದ ಕಾರಣ ಜವಾಬ್ದಾರಿ ಪೊಲೀಸ್ ಇಲಾಖೆಯ ವೈಫಲ್ಯತೆ ಮತ್ತು ಸ್ಥಳೀಯ ಶಾಸಕರು ಇದಕ್ಕೆ ಜವಾಬ್ದಾರರಾಗ್ತಾರೆ ಸರ್. ಯಾಕಂದರೆ ಅಸಮರ್ಥ ಅಧಿಕಾರಿಗಳನ್ನು, ಭ್ರಷ್ಟರನ್ನು, ಕರ್ತವ್ಯವನ್ನು ಮರ್ತಂಥ ಅಧಿಕಾರಿಗಳನ್ನು, ಕಾನೂನಿನ ಪರಿಜ್ಞಾನ ಇಲ್ಲದೆ ಇರ್ತಕ್ಕಂಥ ಅಧಿಕಾರಿಗಳನ್ನು ಹಣದಾಸೆಗೆ ಈ ಒಂದು ಠಾಣೆಗಳನ್ನು ವರ್ಗಾವಣೆ ಮಾಡ್ಕೊಂಡು ಬರ್ತಾರೆ. ಇದರ ಜವಾಬ್ದಾರಿಯನ್ನು ಶಾಸಕರೇ ಹೊರಬೇಕಾಗ್ತದೆ.
ಪದೇ ಪದೇ ಹುನಗುಂದ ಕ್ಷೇತ್ರಕ್ಕೆ ಬರ್ತಾ ಇರುವಂತ ವಿಜಯೇಂದ್ರಗೆ ಮಾಜಿ ಶಾಸಕ ಕಾಶಪ್ಪನವರು ಸವಾಲನ್ನ ಹಾಕಿದ್ದಾರೆ. ವಿಜೇಂದ್ರಗೆ ತಾಕತ್ತಿದ್ರೆ ಇಲ್ಲಿ ಬಂದು ನಿಂತು ತೋರಿಸ್ಲಿ, ನಾನೇನು ಅನ್ನೋದನ್ನ ವಿಜೇಂದ್ರಗೆ ತೋರಿಸ್ತೇನೆ, ಅವರು ಬರ್ದಿದ್ರೆ ಶಿಕಾರಿಪುರಕ್ಕೆ ಬಂದು ನಾನೇನು ಅನ್ನೋದನ್ನ ತೋರಿಸ್ತೇನೆ ಅಂತ ಸವಾಲನ್ನ ಹಾಕಿದ್ದಾರೆ.
ವಿಜೇಂದ್ರ ಬರೋದಕ್ಕೂ ಇಲ್ಲಿ ನನಗೆ ಏನು ಸಂಬಂಧ ಇಲ್ಲ. ಅವರ ಪಕ್ಷದ ವತಿಯಿಂದ ಅವರು ಬರ್ತಾರೆ, ಬಂದು ಹೋಗ್ತಾ ಇದ್ದಾರೆ. ಆದರೆ ಇದು ಹುನಗುಂದ ಮತಕ್ಷೇತ್ರ, ಶಿಕಾರಿಪುರ ಅಲ್ಲ. ಇದು ಹುನಗುಂದ ಮತಕ್ಷೇತ್ರ, ಅದು ನನ್ನ ಮತಕ್ಷೇತ್ರ. ಇಲ್ಲಿ ನನ್ನ ಜನತೆ ಇದೆ, ಇಲ್ಲಿ ವಿಜೇಂದ್ರನ ಜನತೆ ಇಲ್ಲ. ಏನು ಅದು ಅವ್ರು ಬೇಕಾರೆ ತಾಕತ್ತಿದ್ರೆ ಬಂದು ನೋಡ್ಲಿ, ನನ್ನ ಅದನ್ನು ತೋರಿಸ್ತೀನಿ ಸರಿ, ವಿಜೇಂದ್ರಗೂ ತೋರಿಸ್ತೀನಿ. ಇಲ್ಲ.
ರಾಮನಗರದಲ್ಲಿ ಗೃಹಿಣಿ ಒಬ್ಬರೊಂದಿಗೆ ಸ್ವಾಮೀಜಿ ಮಠ ಬಿಟ್ಟು ಪರಾರಿಯಾದಂತ ವದಂತಿ ಹಬ್ಬಿದೆ. ಸೋಲೂರಿನ ಗದ್ದುಗೆ ಮಠದ ಶಿವಮಹಂತ ಸ್ವಾಮಿಗಳು 1.5 ತಿಂಗಳ ಹಿಂದೆ ಮದುವೆಯಾಗಿದ್ದಂಥ ಯುವತಿ ಜೊತೆಗೆ ಎಸ್ಕೇಪ್ ಆಗಿದ್ದಾರಂತೆ. ಹರೀಶ್ ಎಂಬಾತನಿಗೆ 2 ವರ್ಷದ ಹಿಂದೆ ಮಠಾಧಿಪತಿಯಾಗಿ ಪಟ್ಟಾಭಿಷೇಕ ಮಾಡಲಾಗಿತ್ತು. ಆದರೆ ಇದೀಗ ಸನ್ಯಾಸತ್ವ ಇಷ್ಟವಿಲ್ಲ, ನಾನು ಮಠ ಬಿಟ್ಟು ಓಡಿ ಹೋಗ್ತಿದ್ದೀನಿ ಅಂತ ಪತ್ರವನ್ನ ಬರೆದಿಟ್ಟು ಹರೀಶ್ ಪರಾರಿಯಾಗಿದ್ದಾನಂತೆ. ಇನ್ನು ಕುದೂರು ಠಾಣೆಯಲ್ಲಿ ಮಿಸ್ಸಿಂಗ್ ಕೇಸ್ ದಾಖಲಾಗಿದೆ. ಮಳಿಗೆಯಲ್ಲಿ ಲಕ್ಷ ಲಕ್ಷ ಮೌಲ್ಯದ ಬಂಗಾರ ಖರೀದಿಸಿ ಹಣ ನೀಡದೆ ವಂಚಿಸಿದ್ದಂಥ ವ್ಯಕ್ತಿಯನ್ನ ಗದಗದಲ್ಲಿ ಬಂಧಿಸಲಾಗಿದೆ. ಬೀದರ್ ಮೂಲದ MBA ಪದವೀಧರ ವಿಶಾಲ ರಾಜಕುಮಾರ ಎಂಬಾತ ಜುಲೈ 20ರಂದು ಗದಗದ ಲೀಲಾ ಲೆಹರ್ ಜ್ಯುವೆಲರಿ ಮಳಿಗೆಗೆ ತೆರಳಿದ್ದ. ತಾನು ಗದಗ DC ಕಚೇರಿಯಲ್ಲಿ ಆದಾಯ ತೆರಿಗೆ ಅಧಿಕಾರಿ ಅಂತ ಪರಿಚಯಿಸಿಕೊಂಡಿದ್ದ. ಬಳಿಕ 25 ಗ್ರಾಂ ಚೈನ್ ಹಾಗೂ 5 ಗ್ರಾಂ ಕಪಲ್ ರಿಂಗ್, 4 ಕಪಲ್ ರಿಂಗ್ ಸೇರಿದಂತೆ ಒಟ್ಟು 1,89,220 ರೂಪಾಯಿ ಮೌಲ್ಯದ ಆಭರಣವನ್ನು ಖರೀದಿ ಮಾಡಿದ್ದ. ಮೊದಲಿಗೆ RTGS ಮೂಲಕ ಹಣ ಪಾವತಿಸುವುದಾಗಿ ಹೇಳಿದ್ದ. ಬಳಿಕ ಗೂಗಲ್ ಪೇ ಮಾಡುವುದಾಗಿ ಹೇಳಿದ್ದ. ನಂತರ ಹಣ ಸಂದಾಯವಾಗಿದೆ ಅಂತ ಸುಳ್ಳು ದಾಖಲೆಯನ್ನು ತೋರಿಸಿ ವಂಚನೆ ಮಾಡಿದ್ದ.
ಕುಡಿದ ಮತ್ತಿನಲ್ಲಿ ಬೈಕು, ಕಾರು, ಆಟೋ ಸೇರಿದಂತೆ ಹಲವಾರು ಬಗೆಯ ವಾಹನಗಳನ್ನ ಕದಿತಾ ಇದ್ದಂತ ಆರೋಪಿಗಳನ್ನ ಹುಳಿಮಾವು ಪೊಲೀಸರು ಬಂಧಿಸಿದ್ದಾರೆ. ಕದ್ದ ವಾಹನದ ನಂಬರ್ ಪ್ಲೇಟ್ ಬದಲಿಸ್ತಾ ಇದ್ದಂತ ಆರೋಪಿಗಳು ಸಿಕ್ಕಷ್ಟು ಹಣಕ್ಕೆ ಮಾರ್ತಾ ಇದ್ರು. ನದೀಮ್ ಅಹಮದ್ ಹಾಗೂ ಗುಲಾಂ ಹುಸೇನ್ ಮದ್ಯದ ನಶೆಯಲ್ಲಿ ಯಾವ ವಾಹನ ಕಂಡ್ರೂ ಕೂಡ ಕ್ಷಣ ಮಾತ್ರದಲ್ಲಿ ಎಗರಿಸ್ತಾ ಇದ್ರು. Electronic city, Bannerghatta, Hulimavu, Chandra layout ವ್ಯಾಪ್ತಿಯಲ್ಲಿ ಕಳ್ಳತನ ಮಾಡಿದ್ರು. ಬಂಧಿತರಿಂದ 2 ಆಟೋ, 1 ಕಾರು ಮತ್ತು 6 ಬೈಕ್ ಅನ್ನು ವಶಪಡಿಸಿಕೊಳ್ಳಲಾಗಿದೆ. ಸದ್ಯ ಮತ್ತೋರ್ವ ಆರೋಪಿಗಾಗಿ ಪೊಲೀಸರು ಶೋಧವನ್ನು ಮುಂದುವರಿಸಿದ್ದಾರೆ. ದೇವಾಲಯ ಹುಂಡಿ ಕಳ್ಳತನ ಯತ್ನಿಸಿದಂತ ಕಳ್ಳರನ್ನ ಗ್ರಾಮಸ್ಥರು ಹಿಡಿದು ಪೊಲೀಸರಿಗೆ ಒಪ್ಪಿಸಿದಂತ ಘಟನೆ ಚಾಮರಾಜನಗರದಲ್ಲಿ ನಡೆದಿದೆ. ಹನೂರು ತಾಲೂಕಿನ ಎಂಜಿ ದೊಡ್ಡಿಯ ಬಾಲಮುರುಗ ದೇವಾಲಯದ ಹುಂಡಿ ಒಡಿಲಿಕ್ಕೆ ಕಳ್ಳರು ಯತ್ನವನ್ನು ಮಾಡ್ತಾ ಇದ್ರು. ಅದನ್ನ ಗಮನಿಸಿದ ಗ್ರಾಮಸ್ಥರು ವಲ್ಲರಸು ಹಾಗೂ ಲೋಕೇಶ್ರನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ರಾಮನಗರ ಜಿಲ್ಲೆಯ ಚನ್ನಪಟ್ಟಣದಲ್ಲಿ ಕಾಡಾನೆ ಕಾರ್ಯಾಚರಣೆ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಇಂದು ತೆಂಗಿನಕಲ್ಲು ಅರಣ್ಯದಲ್ಲಿ ಒಂದು ಕಾಡಾನೆಯನ್ನ ಸೆರೆ ಹಿಡಿಯುವಲ್ಲಿ ಅರಣ್ಯಾಧಿಕಾರಿಗಳು ಯಶಸ್ವಿಯಾಗಿದ್ದಾರೆ. 25ರಿಂದ 30 ವರ್ಷ ವಯಸ್ಸಿನ ಇದೇ ಆನೆ ಓರ್ವ ಮಹಿಳೆಯನ್ನ ಬಲಿ ಪಡೆದಿತ್ತು. ವಿಶ್ವವಿಖ್ಯಾತ ಮೈಸೂರು ದಸರಾ ಹಿನ್ನೆಲೆಯಲ್ಲಿ ದಸರಾ ಆನೆಗಳಿಗೆ ಅಧಿಕೃತ ತಾಲೀಮು ಆರಂಭಗೊಂಡಿದೆ. ಮೊದಲ ಹಂತದಲ್ಲಿ ಬಂದಿದ್ದಂತ ಆನೆಗಳ ತಾಲೀಮು ಆರಂಭಗೊಂಡಿದ್ದು, ಆನೆಗಳಿಗೆ ಡಿಸಿಎಫ್ ಕರಿಕಾಳನ್ ಪೂಜೆಯನ್ನ ಸಲ್ಲಿಸಿದ್ದಾರೆ. ಬೆಳಗಾವಿಯಲ್ಲಿ ಮತ್ತೆ ಪ್ರವಾಹದ ಆತಂಕ ಮನೆ ಮಾಡಿದೆ. ಘಟಪ್ರಭಾ ಜಲಾಶಯ ಭರ್ತಿಯಾಗಿದ್ದಕ್ಕೆ ನದಿಗೆ ನೀರು ಬಿಡುಗಡೆ ಮಾಡಲಾಗಿದೆ. ಗೋಕಾಕ್ ನಗರದ ದನದ ಪೇಟೆಗೆ ನದಿ ನೀರು ನುಗ್ಗಿದೆ. ಆದ್ರಿಂದ ಸ್ಥಳೀಯರು ಮನೆ ಖಾಲಿ ಮಾಡ್ತಿದ್ದಾರೆ. ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿ ಭಾರಿ ಮಳೆಯಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಬೆಳಗಾವಿ ಜಿಲ್ಲೆಯ ಗೋಕಾಕ್, ರಾಮದುರ್ಗದಲ್ಲಿ ಪ್ರವಾಹದ ಭೀತಿ ಸೃಷ್ಟಿಯಾಗಿದ್ದು, ಬೆಳೆಯೆಲ್ಲ ನೀರಲ್ಲಿ ಮುಳುಗಡೆ ಆಗಿದೆ. ಬಾಗಲಕೋಟೆ ಜಿಲ್ಲೆಯ ಘಟಪ್ರಭಾ ನದಿಯಲ್ಲಿ ಪ್ರವಾಹ ನಿಲ್ಲುವಂತ ಲಕ್ಷಣ ಗೋಚರಿಸ್ತಾ ಇಲ್ಲ. ಸೋರಗಾಂವಿ ಗ್ರಾಮದ ಜಮೀನು ಮನೆಗಳಿಗೆ ನೀರು ನುಗ್ಗಿದೆ. ಆದ್ರಿಂದ ಜನರು ದನಕರುಗಳೊಂದಿಗೆ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಗೊಂಡಿದ್ದಾರೆ. ಇನ್ನು ಕಬ್ಬು, ಸೂರ್ಯಕಾಂತಿ, ಈರುಳ್ಳಿ ಸೇರಿದಂತೆ ನೂರಾರು ಎಕರೆ ಬೆಳೆ ಜಲಾವೃತವಾಗಿದೆ. ಮಂಡ್ಯದ ಶ್ರೀರಂಗಪಟ್ಟಣ ಕ್ಷೇತ್ರದಲ್ಲಿ ಶಕ್ತಿ ಪ್ರದರ್ಶನ ನಡೆಸಲಿಕ್ಕೆ ಇಂಡುವಾಳು ಸಚ್ಚಿದಾನಂದ ಸಿದ್ಧತೆಯನ್ನು ನಡೆಸಿದ್ದಾರೆ. ಬಿಜೆಪಿ ಪಕ್ಷದ ಟಿಕೆಟ್ ಆಕಾಂಕ್ಷಿಯಾಗಿರುವಂತಹ ಇಂಡುವಾಳು ಸಚ್ಚಿದಾನಂದ ಶ್ರೀರಂಗಪಟ್ಟಣದ ಖಾಸಗಿ ಬಸ್ ನಿಲ್ದಾಣದಲ್ಲಿ ಬೃಹತ್ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಸಾಮಾಜಿಕ ಕಾರ್ಯಕರ್ತ ಸ್ವಾಮಿನಾಥ ಹೊಸಂತೆ ರಾಷ್ಟ್ರಧ್ವಜ ಹಿಡಿದು 20 ಕಿಲೋಮೀಟರ್ ಅರಬೆತ್ತಲೆ ಪಾದಯಾತ್ರೆಯನ್ನು ನಡೆಸಿದ್ದಾರೆ. ಪಡಿತರ ಅಕ್ಕಿಯನ್ನ ಕಾಳಸಂತೆಯಲ್ಲಿ ಮಾರಾಟ ಮಾಡಲಾಗ್ತಾ ಇದ್ದು, ತಾಲೂಕು ಆಡಳಿತ ಸೂಕ್ತ ಕ್ರಮ ಜರುಗಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಅಲ್ಲದೆ ತಮ್ಮ ಪಡಿತರ ಚೀಟಿ ರದ್ದುಪಡಿಸುವಂತೆ ಶಿವಮೊಗ್ಗ ತಹಶೀಲ್ದಾರ್ ಮಲ್ಲೇಶ್ ಬಿ ಪೂಜಾರಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ.
ಡ್ಯಾನ್ಸರ್ ಮೈ ಮೇಲೆ ಹುಲಿಗೆಮ್ಮ ದೇವಿ ಬಂದಿದ್ದಾಳಂತೆ. ಹೌದು, ಕೊಪ್ಪಳ ತಾಲೂಕಿನ ಐತಿಹಾಸಿಕ ಹುಲಗಿ ದೇವಸ್ಥಾನದಲ್ಲಿ ಪ್ರಿಯಾಂಕಾ ಉಪೇಂದ್ರ ಅಭಿನಯದ ವಿಶ್ವರೂಪಿಣಿ ಹುಲಿಗೆಮ್ಮ ಸಿನಿಮಾ ಚಿತ್ರೀಕರಣ ನಡೀತಾ ಇತ್ತು. ಆಗ ಸಹ ನೃತ್ಯಗಾರ್ತಿ ಪೂಜಾ ಮೇಲೆ ಹುಲಿಗೆಮ್ಮ ದೇವಿ ಬಂದಿದ್ಲಂತೆ. ಶೋ ಹಾಕಿ ಮಾರ್ಕೆಟ್ ಕಿಂಗ್ ರಾಕೇಶ್ ಬ್ರೀಂಡಿ ಆಸ್ಪತ್ರೆಯಲ್ಲಿ ಜುಂಜುನ್ವಾಲಾ ನಿಧನರಾಗಿದ್ದಾರೆ. ಇಂದು ಬೆಳಗ್ಗೆ 6:45 ಸುಮಾರಿಗೆ ರಾಕೇಶ್ ಜುಂಜುನ್ವಾಲಾ ನಿಧನರಾಗಿರುವಂಥದ್ದು. 1985ರಲ್ಲಿ ರಾಕೇಶ್ ಕೇವಲ 5,000 ರೂಪಾಯಿ ಮೂಲಕ ಸ್ಟಾಕ್ ಮಾರ್ಕೆಟ್ಗೆ ಎಂಟ್ರಿಯನ್ನು ನೀಡಿದರು. ಜುಂಜುನ್ವಾಲಾ ನಿಧನಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಸಂತಾಪವನ್ನು ಸೂಚಿಸಿದ್ದಾರೆ. ಟಾಲಿವುಡ್ನ ಸೂಪರ್ ಹಿಟ್ ಚಿತ್ರ ಡಿಜೆ ಟಿಲ್ಲು ಸೀಕ್ವೆಲ್ ಬರಲಿದೆ. ಈ ಚಿತ್ರದಲ್ಲೂ ಸಿದ್ದು ಜೊನ್ನಲಗಡ್ಡ ನಾಯಕನಾಗಿ ನಟಿಸಲಿದ್ದು, ಸಿದ್ದುಗೆ ಅನುಪಮಾ ಪರಮೇಶ್ವರನ್ ನಾಯಕಿಯಾಗಿ ಕಾಣಿಸಿಕೊಳ್ಳಿದ್ದಾರೆ. ಇವಿಷ್ಟು ಈ ಕ್ಷಣದವರೆಗಿನ 30 ನಿಮಿಷ 30 ಸುದ್ದಿ. ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.
ಈ ವಾರ್ತೆ.